ಸಮಯಸಾರ ಭಾಗ 27. ಸಮಯಸಾರ ಭಾಗ 27. ಶ್ರೀ ಋಷಭನಾಥರಿಂದ ವರ್ಧಮಾನರವರೆಗೆ 24 ತೀರ್ಥಂಕರರಿಗೆ ಜಯವಾಗಲಿ. ನನ್ನ ಸಮಸ್ತ ಗುರುಗಳಿಗೆ ಜಯವಾಗಲಿ. ಈಗ ನೀವು ಸಮಯಸಾರದ 27ನೇ ಭಾಗ ಕೇಳ್ತಾ ಇದ್ದೀರಿ. 26 ಭಾಗಗಳು ಹಿಂದೆ ಮುಗಿದು ಹೋಗಿದ್ದಾವೆ, ಅದನ್ನ ಕೇಳ್ಕೊಬರ್ರಿ. ನೇರವಾಗಿ ಅದನ್ನ ಕೇಳೋದ್ರಿಂದ ಏನು ಗೊತ್ತಾಗೋದಿಲ್ಲ. ಈಗ ನಿನ್ನೆ ನಿಮಗೆ ನಡೀತಿತ್ತು ಏನಂದರೆ ಪ್ರಶ್ನೆ 404ರಲ್ಲಿ ನಡೀತಾ ಇತ್ತು. ಆದರೆ ಸಮಯ ಆಯಿತು ಅಂತೇಳಿ ನೀವು ಹೋದರೆ ಆವಾಗ ಅದು ಅಪೂರ್ಣ ಆಗಿ ಹೋಯಿತು. ಪ್ರಶ್ನೆ ಇನ್ನೊಂದು ಸಲ ಹೇಳ್ತೀನಿ ಅದನ್ನು. ಪ್ರಶ್ನೆ 404. ಪುದ್ಗಲ ದ್ರವ್ಯವು ತನ್ನ ಸ್ವರೂಪದಲ್ಲಿ ತಾನು ಹೇಗೆ ಪ್ರಾಪ್ಯ, ವಿಕಾರ್ಯ, ನಿವೃತ್ತಿಯ ಪರಿಣಾಮನ ಮಾಡುತ್ತದೆ? ಉತ್ತರ: ಪುದ್ಗಲ ದ್ರವ್ಯವು ಜೀವದ ಪರಿಣಾಮವನ್ನು, ತನ್ನ ಪರಿಣಾಮವನ್ನು ಮತ್ತು ತನ್ನ ಪರಿಣಾಮದ ಫಲಗಳನ್ನು ತಿಳಿಯದೆಯೇ ವರ್ತಿಸುತ್ತದೆ. ಪರದ್ರವ್ಯದ ಪರಿಣಾಮರೂಪ ಕರ್ಮವನ್ನು ಮಣ್ಣು ಮತ್ತೆ ಗಡಿಗೆಯಂತೆ ಸ್ವತಃ ಅಂತರ್ವ್ಯಾಪಕನಾಗಿ ಆದಿ ಮಧ್ಯ ಅಂತ್ಯದಲ್ಲಿ ವ್ಯಾಪ್ತವಾಗಿ ಗ್ರಹಣ ಮಾಡುವುದಿಲ್ಲ. ಅದೇ ರೂಪದಿಂದ ಪರಿಣಮನವೂ ಮಾಡುವುದಿಲ್ಲ, ಉತ್ಪನ್ನವೂ ಆಗುವುದಿಲ್ಲ. ಆದರೆ ಪ್ರಾಪ್ಯ, ವಿಕಾರ್ಯ ಮತ್ತು ನಿವೃತ್ತಿದಂತಹ ವ್ಯಾಪ್ತ ಲಕ್ಷಣವುಳ್ಳ ತನ್ನ ಸ್ವಭಾವ ರೂಪವಾದ ಕರ್ಮದಲ್ಲಿ ಅಂತರ್ವ್ಯಾಪಕನಾಗಿ ಆದಿ ಮಧ್ಯ ಅಂತ್ಯದಲ್ಲಿ ವ್ಯಾಪ್ತವಾಗಿ ಅದನ್ನೇ ಗ್ರಹಣ ಮಾಡುತ್ತದೆ. ಆ ರೂಪದಿಂದಲೇ ಪರಿಣಮಿಸುತ್ತದೆ, ಅದೇ ರೂಪದಿಂದ ಉತ್ಪನ್ನವಾಗುತ್ತದೆ. ಹೀಗೆ ಇರುವುದರಿಂದ ಪ್ರಾಪ್ಯ, ವಿಕಾರ್ಯ ಮತ್ತು ನಿವೃತ್ತಿಯ ರೂಪ ವ್ಯಾಪ್ಯ ಲಕ್ಷಣವುಳ್ಳ ಪರದ್ರವ್ಯದ ಪರಿಣಾಮ ಸ್ವರೂಪ ಕರ್ಮವನ್ನು ಮಾಡದೇ ಇರುವುದರಿಂದ ಆ ಪುದ್ಗಲ ದ್ರವ್ಯಕ್ಕೆ ಜೀವದೊಡನೆ ಕರ್ತೃಕರ್ಮ ಭಾವ ಇರುವುದಿಲ್ಲ. ಪ್ರಶ್ನೆ 405. ಇಲ್ಲಿ ನಿಶ್ಚಯ ನಯವು ಏನೆಂದು ಹೇಳುತ್ತದೆ? ಉತ್ತರ: ಪರದ್ರವ್ಯದ ಜೊತೆಗೆ ಯಾರದ್ದೂ ಕೂಡ ಕರ್ತೃಕರ್ಮ ಭಾವ ಇಲ್ಲ ಎಂದು ಹೇಳುತ್ತದೆ. ಪ್ರಶ್ನೆ 406. ಜ್ಞಾನಿಯು ಹೇಗೆ ಪ್ರವರ್ತಿಸುತ್ತಾನೆ? ಉತ್ತರ: ತನ್ನ ಮತ್ತು ಪರರ ಪರಿಣತಿಯನ್ನು ತಿಳಿದುಕೊಳ್ಳುತ್ತಾ ಪರಿವರ್ತಿಸುತ್ತಾನೆ. ಪ್ರಶ್ನೆ 407. ಪುದ್ಗಲ ದ್ರವ್ಯ ಹೇಗೆ ಪ್ರವರ್ತಿಸುತ್ತದೆ? ಉತ್ತರ: ತನ್ನ ಮತ್ತು ಪರರ ಪರಿಣತಿಯನ್ನು ತಿಳಿದುಕೊಳ್ಳದೆ ಪ್ರವರ್ತಿಸುತ್ತದೆ.
ಪ್ರಶ್ನೆ 408. ಭೇದಜ್ಞಾನ ಅಂದರೆ ಏನು? ಉತ್ತರ: ತನ್ನ ಮತ್ತು ಪರವಸ್ತುಗಳಲ್ಲಿ ಭೇದ ಕಂಡುಬರುವುದೇ ಭೇದಜ್ಞಾನ ಇದೆ. ಪ್ರಶ್ನೆ 409. ಇಲ್ಲಿ ಭೇದಜ್ಞಾನದ ಉಪಕಾರವು ಏನಿದೆ? ಉತ್ತರ: ಜೀವ ಮತ್ತು ಪುದ್ಗಲಗಳಲ್ಲಿ ಕರ್ತೃ ಕರ್ಮ ಭಾವವಿದೆ ಎಂಬ ಅಜ್ಞಾನ ಬುದ್ಧಿಯು ಉಳಿಯುವುದಿಲ್ಲ. ಏಕೆಂದರೆ ಎಲ್ಲಿಯವರೆಗೆ ಭೇದಜ್ಞಾನ ಆಗುವುದಿಲ್ಲ ಅಲ್ಲಿಯವರೆಗೆ ಕರ್ತೃಕರ್ಮದ ಬುದ್ಧಿಯೂ ಇರುತ್ತದೆ. ಪ್ರಶ್ನೆ 410. ಜೀವದ ಪರಿಣಾಮ ಮತ್ತು ಪುದ್ಗಲದ ಪರಿಣಾಮಗಳಲ್ಲಿ ಪರಸ್ಪರ ನಿಮಿತ್ತ ನೈಮಿತ್ತಿಕ ನಿಮಿತ್ತ ಮಾತ್ರ ಇದ್ದರೂ ಸಹ ಎರಡರಲ್ಲಿಯೂ ಕರ್ತೃಕರ್ಮತ್ವ ಏಕೆ ಇರುವುದಿಲ್ಲ? ಈ ಪ್ರಶ್ನೆಯನ್ನು ಇನ್ನೊಂದ್ಸಲ ಕೇಳ್ರಿ, ನನಗೆ ಗೊತ್ತಿದೆ ಈ ಪ್ರಶ್ನೆ ನಿಮಗೆ ಅರ್ಥ ಆಗಿಲ್ಲ. ಪ್ರಶ್ನೆ ಸಂಖ್ಯೆ 410. ಜೀವದ ಪರಿಣಾಮ ಮತ್ತು ಪುದ್ಗಲದ ಪರಿಣಾಮ ಇದೆಯಲ್ಲ, ಇದರಲ್ಲಿ ಪರಸ್ಪರ ನಿಮಿತ್ತ ನೈಮಿತ್ತಿಕ ನಿಮಿತ್ತ ಮಾತ್ರ ಇದ್ದರೂ ಸಹ ಎರಡರಲ್ಲಿಯೂ ಕರ್ತೃಕರ್ಮ ಭಾವ ಏಕೆ ಇರುವುದಿಲ್ಲ? ಈಗ ಇದು ವಿಷಯ ಬಹಳ ದೊಡ್ಡದು ಇರೋದ್ರಿಂದ ಆಚಾರ್ಯ ಭಗವಾನ್ ಕುಂದಕುಂದರು ಸಮಯಸಾರದ ಕರ್ತೃಕರ್ಮ ಅಧಿಕಾರದ ಗಾಥಾ ಸಂಖ್ಯೆ 80, 81 ಮತ್ತು 82 ಈ ಮೂರು ಗಾಥೆಗಳನ್ನು ಒಂದೇ ಸಾರಿ ಅಂದರೆ ಒಟ್ಟಿಗೆ ಹೇಳಲಿದ್ದಾರೆ, ಕೇಳಿರಿ. ಜೀವ ಪರಿಣಾಮದೇಹುಂ ಕಮ್ಮತ್ತಂ ಪೊಗ್ಗಲ ಪರಿಣಮಂತಿ ಪೊಗ್ಗಲ ಕಮ್ಮ ನಿಮಿತ್ತಂ ತಹೇವ ಜೀವೋ ವಿಪರಿಣಮದಿ ನವಿ ಕುವ್ವದಿ ಕಮ್ಮಗುಣೇ ಜೀವೋ ಕಮ್ಮಂ ತಹೇವ ಜೀವಗುಣೇ ಅಣ್ಣೋಣ್ಣ ನಿಮಿತ್ತೇನ ದು ಪರಿಣಾಮಂ ಜಾಣ ದೊಣ್ಣಂ ಪಿ ಏಧೇಣ ಕಾರಣೇನ ದು ಕತ್ತಾ ಆದ ಸ ಏಣ ಭಾವೇಣ ಪೊಗ್ಗಲ ಕಮ್ಮ ಕದಾಣಂ ನಾದು ಕತ್ತ ಸವ್ವ ಭಾವಾಣಂ. ಈಗ ಈ ಮೂರು ಗಾಥೆಗಳ ಅರ್ಥವನ್ನು ಹೇಳುತ್ತಾರೆ, ಕೇಳಿರಿ.
ಪುದ್ಗಲಗಳು ಜೀವದ ಪರಿಣಾಮದ ನಿಮಿತ್ತದಿಂದ ಕರ್ಮತ್ವ ರೂಪ ಪರಿಣಮನ ಮಾಡುತ್ತವೆ. ಜೀವನೂ ಸಹ ಪುದ್ಗಲ ಕರ್ಮದ ನಿಮಿತ್ತದಿಂದ ಪರಿಣಮನೆ ಮಾಡುತ್ತಾನೆ. ಕರ್ಮದ ಗುಣಗಳನ್ನು ಮಾಡುವುದಿಲ್ಲ. ಅದೇ ಪ್ರಕಾರ ಕರ್ಮ ಜೀವದ ಗುಣಗಳನ್ನು ಮಾಡುವುದಿಲ್ಲ. ಆದರೆ ಎರಡರಲ್ಲೂ ಪರಸ್ಪರ ನಿಮಿತ್ತ ಮಾತ್ರದಿಂದ ಪರಿಣಾಮವನ್ನು ತಿಳಿದುಕೊಳ್ಳಬೇಕು. ಇದೇ ಕಾರಣದಿಂದ ತನ್ನ ಭಾವದಿಂದ ಆತ್ಮನು ಕರ್ತೃ ಎಂದು ಹೇಳಲ್ಪಡುತ್ತದೆ. ಆದರೆ ಪುದ್ಗಲ ಕರ್ಮದಿಂದ ಮಾಡಲ್ಪಟ್ಟ ಎಲ್ಲ ಭಾವಗಳ ಕರ್ತ ಆಗುವುದಿಲ್ಲ. ಪ್ರಶ್ನೆ 411. ನಿಶ್ಚಯದಿಂದ ಜೀವ ಮತ್ತು ಪುದ್ಗಲದ ಪರಿಣಾಮನ ಏನು ಇದೆ? ಉತ್ತರ: ಜೀವದ ಪರಿಣಾಮವನ್ನು ನಿಮಿತ್ತ ಮಾಡಿ ಪುದ್ಗಲ ದ್ರವ್ಯ ಕರ್ಮದ್ರವ್ಯವು ಕರ್ಮರೂಪದಿಂದ ಪರಿಣಮಿಸುತ್ತದೆ. ಪುದ್ಗಲ ಕರ್ಮವನ್ನು ನಿಮಿತ್ತ ಮಾತ್ರ ಮಾಡಿಕೊಂಡು ಜೀವವು ಪರಿಣಮಿಸುತ್ತದೆ. ಹೀಗೆ ಜೀವ ಪರಿಣಾಮದ ಮತ್ತು ಪುದ್ಗಲದ ಪರಿಣಾಮದ ಪರಸ್ಪರ ಹೇತುತ್ವದ ಸ್ಥಾಪನೆ ಇದ್ದರೂ ಸಹ ಜೀವ ಮತ್ತು ಪುದ್ಗಲಗಳಲ್ಲಿ ಪರಸ್ಪರ ವ್ಯಾಪ್ಯ ವ್ಯಾಪಕ ಭಾವದ ಅಭಾವವಿರುವುದರಿಂದ ಜೀವನಿಗೆ ಪುದ್ಗಲದ ಪರಿಣಾಮಗಳ ಮತ್ತು ಪುದ್ಗಲ ಕರ್ಮಕ್ಕೆ ಜೀವದ ಪರಿಣಾಮಗಳ ಕರ್ತೃ ಕರ್ಮದ ಅಸಿದ್ಧಿ ಇದ್ದಾಗಲೂ ಸಹ ನಿಮಿತ್ತ ನೈಮಿತ್ತಿಕ ಭಾವ ಮಾತ್ರದ ನಿಷೇಧ ಮಾಡಿದೆ. ಕಾರಣ, ಪರಸ್ಪರ ನಿಮಿತ್ತ ಮಾತ್ರದಿಂದಲೇ ಎರಡರ ಪರಿಣಾಮಗಳು ಇವೆ. ಇದರಿಂದ ಮಣ್ಣು ಮತ್ತೆ ಕಳಶದಂತೆ, ಅಂದರೆ ಮಣ್ಣು ಮತ್ತೆ ಗಡಿಗೆಯಂತೆ ತನ್ನ ಭಾವದಿಂದ ತನ್ನ ಭಾವವನ್ನು ಮಾಡುವುದರಿಂದ ತನ್ನ ಭಾವದ ಕರ್ತ ಸದೇವ ತಾನೇ ಇರುತ್ತದೆ. ಹೇಗೆ ಮಣ್ಣು ಅರಿವೆಯ ಅಂದರೆ ಬಟ್ಟೆಯ ಕರ್ತ ಇರುವುದಿಲ್ಲ, ಅದೇ ಪ್ರಕಾರ ತನ್ನ ಭಾವದಿಂದ ಪರರ ಭಾವಗಳನ್ನು ಮಾಡುವುದಕ್ಕೆ ಅಸಮರ್ಥವಿದ್ದದ್ದರಿಂದ ಪುದ್ಗಲ ಭಾವಗಳ ಕರ್ತ ಎಂದೂ ಜೀವ ಆಗುವುದಿಲ್ಲ. ಹೀಗೆ ನಿಶ್ಚಯ ಇದೆ. ಪ್ರಶ್ನೆ 412. ಜೀವ ಮತ್ತು ಪುದ್ಗಲದಲ್ಲಿ ಅಂದರೆ ಪರಸ್ಪರದಲ್ಲಿ ಕರ್ತೃ ಕರ್ಮ ಭಾವ ಇದೆಯೋ ಅಥವಾ ಇಲ್ಲವೋ? ಉತ್ತರ: ಜೀವ ಮತ್ತು ಪುದ್ಗಲ ಪರಿಣಾಮಗಳಲ್ಲಿ ಪರಸ್ಪರ ನಿಮಿತ್ತ ಮಾತ್ರವಿದೆ. ಆದರೂ ಸಹ ಪರಸ್ಪರರಲ್ಲಿ ಕರ್ತೃಕರ್ಮ ಭಾವ ಇಲ್ಲ. ಪರನಿಮಿತ್ತದಿಂದ ಯಾವ ಭಾವಗಳು ಆಗುತ್ತವೆ ಅದಕ್ಕೆ ಅವುಗಳ ಕರ್ತ ಅಜ್ಞಾನದ ಅವಸ್ಥೆಯಲ್ಲಿಯೇ ಅನ್ನಲ್ಪಡುತ್ತದೆ. ಆದರೆ ಪರಭಾವದ ಕರ್ತ ಎಂದೂ ಕೂಡ ಆಗುವುದಿಲ್ಲ.
ಮುಂದೆ ಪ್ರಶ್ನೆ 413. ಜೀವನಿಗೆ ತನ್ನ ಪರಿಣಾಮಗಳ ಒಡನೆ ಕರ್ತೃಕರ್ಮ ಭಾವ ಮತ್ತು ಭೋಕ್ತ ಭೋಗ್ಯ ಭಾವಗಳು ಇವೆಯೋ ಅಥವಾ ಇಲ್ಲವೋ? ಇನ್ನೊಂದ್ಸಲ ಪ್ರಶ್ನೆಯನ್ನು ಕೇಳ್ರಿ. ಪ್ರಶ್ನೆ 413, ಜೀವನಿಗೆ ತನ್ನ ಪರಿಣಾಮಗಳ ಜೊತೆಗೆ ಕರ್ತೃಕರ್ಮ ಭಾವ ಮತ್ತು ಭೋಕ್ತೃ ಭೋಗ್ಯ ಭಾವಗಳು ಇದೆಯೋ ಅಥವಾ ಇಲ್ಲವೋ? ಇದಕ್ಕೆ ಉತ್ತರವಾಗಿ ಆಚಾರ್ಯ ಶ್ರೀ ಕುಂದಕುಂದರು ಕರ್ತೃಕರ್ಮ ಅಧಿಕಾರದ ಗಾಥಾ ಸಂಖ್ಯೆ 83 ಹೇಳುತ್ತಾರೆ, ಕೇಳಿರಿ. ನಿಶ್ಚಯಣಯಸ ಏವಂ ಆದಾ ಅಪ್ಪಾಣಮೇವ ಹಿ ಕರೀಧಿ ವೇದಯದಿ ಪುಣೋ ತಂ ಚೇವ ಜಾಣ ಅತ್ತಾದು ಅತ್ಥಾಣಂ. ಈಗ ಗಾಥೆಯ ಅರ್ಥವನ್ನು ಹೇಳುತ್ತಾರೆ. ನಿಶ್ಚಯನಯದ ಮತವು ಹೀಗೆ ಇದೆ: ಆತ್ಮ ತನ್ನನ್ನೇ ಮಾಡುತ್ತಾನೆ ಮತ್ತು ಪುನಃ ಆ ಆತ್ಮನು ತನ್ನನ್ನೇ ಭೋಗಿಸುತ್ತಾನೆ, ಹೀಗೆ ನೀನು ತಿಳಿಯಬೇಕು. ಈ ರೀತಿ ನಿಶ್ಚಯನಯದ ಮಾತು ಇದೆ. ಪ್ರಶ್ನೆ 414. ಆತ್ಮನು ತನ್ನನ್ನೇ ಮಾಡುತ್ತಾನೆ, ತನ್ನನ್ನೇ ಭೋಗಿಸುತ್ತಾನೆ ಎಂದರೆ ಅದಕ್ಕೆ ಏನಾದರೂ ಉದಾಹರಣೆ ಇದೆಯೇ? ಉತ್ತರ ಸ್ವಲ್ಪ ವಿಸ್ತಾರವಾಗಿ ಇದೆ. ಸ್ವಲ್ಪ ವಿಸ್ತಾರವಾಗಿ ಹೇಳ್ತೀನಿ, ಆಮೇಲೆ ನಿಮ್ಗೆ ಅರ್ಥ ಆಗಿಲ್ಲ ಅಂದರೆ ಮತ್ತೆ ಬೇರೆ ಪ್ರಕಾರದಲ್ಲಿ ಹೇಳ್ತೀನಿ. ಸ್ವಲ್ಪ ಸಮಾಧಾನವಾಗಿ ಇದನ್ನ ಕೇಳ್ರಿ, ಭಾಳ ಮಹತ್ವಪೂರ್ಣ ವಿಷಯ ಹೇಳ್ರಿ. ಈಗ ಮೊದಲು ನಿಮಗೆ ಪ್ರಶ್ನೆ ಅರ್ಥ ಆಯಿತು, ನನಗೆ ಯಾಕೋ ಅದೇ ಅನುಮಾನ ಇದೆ, ನಿಮಗೆ ಪ್ರಶ್ನೆ ಅರ್ಥ ಆಗಿರೋದೇ ನನಗೆ ಅನುಮಾನ ಇದೆ. ಆತ್ಮ ತನ್ನನ್ನೇ ಮಾಡುತ್ತಾನೆ, ತನ್ನನ್ನೇ ಭೋಗಿಸ್ತಾನೆ ಎಂದರೆ ಅದಕ್ಕೆ ಏನಾದರೂ ಉದಾಹರಣೆ ಇದೆಯಾ? ಹಾ, ಪ್ರಶ್ನೆ ಗೊತ್ತಾಯ್ತಲ್ಲ? ಈಗ ಉತ್ತರ ಸ್ವಲ್ಪ ವಿಸ್ತಾರವಿದ್ದರೂ ಕೂಡ ಸ್ವಲ್ಪ ನಿಧಾನವಾಗಿ ಹೇಳ್ತೀನಿ. ಆದ್ದರಿಂದ ನಿಮ್ಗೆ ಆವಾಗಲೇ ಒಂದೇ ಸಲಕ್ಕೆ ಅದು ಅರ್ಥ ಆಗ್ಬೋದು ಅಂತ ನನಗೆ ಅನಿಸುತ್ತೆ. ಸ್ವಲ್ಪ ನಿಧಾನವಾಗಿ ಕೇಳ್ರಿ. ಹೇಗೆ ಗಾಳಿಯ ಚಲಿಸುವಿಕೆ ಮತ್ತು ಚಲಿಸದೇ ಇರುವಿಕೆಗಳು ಯಾವುದರ ನಿಮಿತ್ತ ಇದೆ, ಅಂತಹ ಸಮುದ್ರದಲ್ಲಿ ತರಂಗಗಳ ಉತ್ಪನ್ನವಾಗುವಿಕೆ, ವಿಲಯವಾಗುವಿಕೆ ಈ ಎರಡೂ ಅವಸ್ಥೆಗಳಲ್ಲಿ ಗಾಳಿ ಮತ್ತು ಸಮುದ್ರ ಈ ಎರಡರಲ್ಲಿ ವ್ಯಾಪ್ಯ ವ್ಯಾಪಕ ಭಾವದ ಅಭಾವವಿರುವುದರಿಂದ ಕರ್ತ ಕರ್ಮತ್ವದ ಸಿದ್ಧಿ ಆಗುವುದಿಲ್ಲ.
ಸಮುದ್ರವೇ ತನ್ನ ಆ ಅವಸ್ಥೆಯೊಳಗೆ ಅಂತರ್ವ್ಯಾಪಕನಾಗಿ ಆದಿ ಮಧ್ಯ ಅಂತ್ಯದಲ್ಲಿ ಆ ಅವಸ್ಥೆಗಳಲ್ಲಿ ವ್ಯಾಪ್ಯವಾಗಿ ಉತ್ತರಂಗ ಮತ್ತು ನಿಸ್ತರಂಗ ರೂಪ ತನ್ನನ್ನೇ ತಾನು ಮಾಡುತ್ತಿರುವಂತೆ ಭಾಸವಾಗುತ್ತದೆ. ಆದರೆ ಇತರರನ್ನು ಮಾಡುತ್ತಿರುವಂತೆ ಭಾಸವಾಗುವುದಿಲ್ಲ. ಅದೇ ಪ್ರಕಾರ ಅದೇ ಸಮುದ್ರವು ಗಾಳಿ ಮತ್ತು ಸಮುದ್ರದಂತೆ ಬಾಹ್ಯ ಭಾವಕದ ಅಭಾವವಿರುವುದರಿಂದ ಪರಭಾವವನ್ನು ಪರರೂಪದಿಂದ ಅನುಭವ ಮಾಡಲಿಕ್ಕೆ ಸಮರ್ಥವಿಲ್ಲದಿದ್ದರಿಂದ ಉತ್ತರಂಗ ಮತ್ತು ನಿಸ್ತರಂಗ ಸ್ವರೂಪ ತನ್ನನ್ನೇ ಅನುಭವ ಮಾಡುತ್ತಿರುವುದು ಪ್ರತಿಭಾಸವಾಗುತ್ತದೆ, ಅನ್ಯರ ಅನುಭವ ಆಗುವುದಿಲ್ಲ. ಅದೇ ಪ್ರಕಾರ ಪುದ್ಗಲ ಕರ್ಮದ ಉದಯದ ಸಂಭವ ಮತ್ತು ಅಸಂಭವ ಇವು ಯಾವುದರ ನಿಮಿತ್ತ ಇದೆ ಅಂತ ಸಂಸಾರ ಮತ್ತು ನಿಸ್ಸಂಸಾರ ಎರಡೂ ಅವಸ್ಥೆಗಳಲ್ಲಿ ಪುದ್ಗಲ ಕರ್ಮ ಮತ್ತು ಜೀವದ ವ್ಯಾಪ್ಯ ವ್ಯಾಪಕ ರೂಪ ಭಾವದ ಅಭಾವವಿರುವುದರಿಂದ ಕರ್ತೃಕರ್ಮತ್ವದ ಅಸಿದ್ಧಿ ಇದೆ. ಕಾರಣ ಜೀವನು ತಾನು ಅಂತರ್ವ್ಯಾಪಕನಾಗಿ ಆದಿ ಮತ್ತು ಮಧ್ಯ ಮತ್ತು ಅಂತ್ಯದಲ್ಲಿ ಸಂಸಾರ ನಿಸ್ಸಂಸಾರ ಅವಸ್ಥೆಯೊಳಗಡೆ ವ್ಯಾಪ್ತನಾಗಿ ಸಂಸಾರ ನಿಸ್ಸಂಸಾರ ರೂಪ ತನ್ನನ್ನೇ ಮಾಡುತ್ತಾನೆ, ಕರ್ತ ಎಂದು ಕಂಡುಬರುತ್ತಾನೆ, ಇತರರನ್ನು ಮಾಡುತ್ತಿರುವಂತೆ ಪ್ರತಿಭಾಸವಾಗುವುದಿಲ್ಲ. ಅದೇ ಪ್ರಕಾರ ಈ ಜೀವನು ಬಾಹ್ಯ ಭಾವಕ ಭಾವದ ಅಭಾವದಿಂದ ಪರಭಾವವನ್ನು ಪರರೂಪದಿಂದ ಅನುಭವಿಸಲಿಕ್ಕೆ ಸಮರ್ಥವಿಲ್ಲದ ಕಾರಣ ಸಂಸಾರ ನಿಸ್ಸಂಸಾರ ರೂಪ ಆತ್ಮನು ಒಬ್ಬ ತನ್ನನ್ನೇ ಅನುಭವಿಸುತ್ತಾನೆ, ಇತರರನ್ನು ಅನುಭವ ಮಾಡುತ್ತಿರುವಂತೆ ಭಾಸವಾಗುವುದಿಲ್ಲ. ಪ್ರಶ್ನೆ 415. ಹಾಗಿದ್ದರೆ ಇಲ್ಲಿ ಪುದ್ಗಲ ದ್ರವ್ಯದ ಕಾರ್ಯ ಏನಿದೆ? ಉತ್ತರ: ಆತ್ಮನ ಸಂಸಾರ ಮತ್ತು ನಿಸ್ಸಂಸಾರ ಅವಸ್ಥೆಗಳು ಪರದ್ರವ್ಯ ಅಂದರೆ ಪುದ್ಗಲ ಕರ್ಮದ ನಿಮಿತ್ತದಿಂದ ಆಗುತ್ತವೆ. ಅಲ್ಲಿ ಆ ಅವಸ್ಥಾರೂಪದಿಂದ ತಾನೇ ಪರಿಣಮಿಸುತ್ತಾನೆ. ಆದ್ದರಿಂದ ತಾನೇ ತನ್ನ ಕರ್ತ ಭೋಗತ ಇರುತ್ತಾನೆ. ಪುದ್ಗಲ ದ್ರವ್ಯವು ನಿಮಿತ್ತ ಮಾತ್ರವಿದೆ, ಆದರೆ ಕರ್ತ ಭೋಕ್ತ ಇಲ್ಲವೇ ಇಲ್ಲ. ಈಗ ನಿಮಗೆ ಈ ವಿಷಯಗಳು ಏನಾದರೂ ಅರ್ಥ ಆಯಿತು ಇಲ್ಲವಲ್ಲ? ಹಾಂ, ಸ್ವಲ್ಪ ಜಟಿಲ ಅನಿಸ್ತಾ ಇದೆಯಲ್ಲ? ಹಾಗಾದರೂ ಒಂದು ಕೆಲಸ ಮಾಡೋಣ, ಇದನ್ನೊಂದು ಸ್ವಲ್ಪ ಭಾಳ ಸರಳ ಮಾಡಿ ನಿಮ್ಮ ಭಾಷೆಗೆ ನಮ್ಮ ಭಾಷೆಗೆ ಅನುಕೂಲವಾಗಿ ಹೇಳೋಣ. ಹಾಂ, ಈಗ ಇಲ್ಲಿ ಏನಾಗ್ತದೆ ಅಂತಂದರೆ, ಸಮುದ್ರದಲ್ಲಿ ಅಲೆಗಳು ಏರಿಳಿತವಾಗಿ ಬರುತ್ತವೆ, ಹೋಗ್ತವೆ, ನಿಮಗೆ ಗೊತ್ತಲ್ಲ, ನೀವು ನೋಡಿದ್ದೀರಲ್ವಾ? ಆದರೆ ಆ ಸಮುದ್ರದಲ್ಲಿ ಅಲೆಗಳು ಏಳಬೇಕಿದ್ರೆ ಇಳಿಬೇಕಿದ್ರೆ ಅವು ಅಲ್ಲೇ ಉತ್ಪತ್ತಿ ಆಗ್ತವೆ, ಲಯ ಆಗ್ತವೆ ಅಲ್ಲವಾ? ಇದು ನಿಮಗೆ ಗೊತ್ತಿದೆ. ಅಂದರೆ ಅಲ್ಲೇ ಉತ್ಪತ್ತಿ ಆಗ್ತವೆ, ಅಲ್ಲೇ ಅವು ಸಮುದ್ರದಲ್ಲಿ ಫ್ಲಾಟ್ ಅಂದರೆ ಸಮ ಆಗ್ತವೆ, ಅದು ನಿಮ್ಗೆ ಗೊತ್ತಿದೆಯಲ್ವಾ? ಹಾಂ, ಹಾಗಿದ್ರೆ ಈಗ ಈ ಅಲೆ ಎಲ್ಲಿಂದ ಉತ್ಪತ್ತಿ ಆಯಿತು ಹೇಳ್ರಿ? ಸಮುದ್ರದಿಂದ ಉತ್ಪತ್ತಿ ಆಯಿತು. ಎಲ್ಲಿ ಲಯ ಆಯಿತು ಹೇಳ್ರಿ? ಮತ್ತೆ ಮತ್ತೆ ಮುಳುಗಿತ್ತು ಹೇಳ್ರಿ? ಉತ್ಪತ್ತಿ ಎಲ್ಲಿಂದ ಆಯಿತು? ಸಮುದ್ರದಲ್ಲಿ ಆಯಿತು. ಎಲ್ಲಿ ಮುಳುಗಿತು? ಸಮುದ್ರದಲ್ಲಿಯೇ ಮುಳುಗಿತು. ಎಲ್ಲಿಂದ ಎದ್ದಿತು? ಸಮುದ್ರದಿಂದಲೇ ಎದ್ದಿತು ಅಲ್ಲವೇ? ಹಾಂ, ಇದು ಗೊತ್ತಾಗ್ತಿದೆಯಲ್ಲ ನಿಮಗೆ? ಹೌದು. ಆಗ ಆದರೆ ಹೇಳಿ, ಇದು ಈ ಸಮುದ್ರದಲ್ಲಿ ಈ ಅಲೆ ಎದ್ದಿತಲ್ಲ, ಅಂದರೆ ಮೇಲೆ ಕೆಳಗಡೆ ಉಸ್ತರಂಗ ನಿಸ್ತರಂಗ ಅಂಥೇಳಿ ಏಳ್ತದೆ ಮತ್ತೆ ಬೀಳುತ್ತದೆ, ತಾನೇ ಫ್ಲ್ಯಾಟ್ ಆಗಿ ಹೋಗ್ತದೆ. ಹೌದು. ಇದು ಯಾವ ಕಾರಣದಿಂದ ಆಯಿತು ಹೇಳ್ರಿ? ಗಾಳಿಯ ಕಾರಣದಿಂದ ಆಯಿತು ಅಲ್ಲವೇ? ಹಾಂ, ಹೌದು. ಹಾಗಾದರೆ ನೀವು ಸಮುದ್ರವನ್ನು ನೋಡುವಾಗ ಅಲ್ಲಿ ಅಲೆಗಳು ಏಳ್ತಾ ಇದ್ದಾವೆ ಮತ್ತು ಬೀಳ್ತಾ ಇದ್ದಾವೆ, ಫ್ಲಾಟ್ ಆಗಿ ಎಲ್ಲನೂ ಹೋಗ್ತಾ ಇದ್ದಾವೆ. ಅಂದರೆ ಉತ್ಪತ್ತಿ ಆಗ್ತಾ ಇದ್ದಾವೆ, ನಾಶ ಆಗ್ತಾ ಇದ್ದಾವೆ. ಅಲ್ಲೇ ಉತ್ಪತ್ತಿ ಲಯ ಎರಡೂ ಆಗ್ತಾ ಇದ್ದಾವೆ. ಎಲ್ಲಿ? ಸಮುದ್ರದಲ್ಲಿ. ಅದರೊಳಗಡೆ ನಿಮಗೆ ನೋಡುವಾಗ ಸಮುದ್ರವೇ ಇದನ್ನು ಮಾಡುತ್ತಿರುವಂತೆ ಕಾಣುತ್ತಿದೆ. ಅಂದರೆ ಅಲೆಗಳು ಏಳ್ತಿದ್ದಾವೆ, ಮುಳುಗ್ತಿದ್ದಾವೆ, ಏಳ್ತಿದ್ದಾವೆ, ಮುಳುಗ್ತಿದ್ದಾವೆ. ಸಮುದ್ರವೇ ಇದನ್ನು ಮಾಡುತ್ತಿರುವಂತೆ ಕಾಣ್ತಾ ಇದೆ. ಗಾಳಿ ಇದನ್ನು ಮಾಡುತ್ತಿರುವಂತೆ ನಿಮಗೆ ಕಾಣ್ತಿದೆಯೋ ಇಲ್ವೋ? ಗಾಳಿ ಕಾಣುವುದಿಲ್ಲ ಅಲ್ವಾ? ಹಾಂ, ಅದೇ ರೀತಿ ಆತ್ಮ ಆತ್ಮನ ಕೆಲಸಗಳನ್ನೇ ತಾನು ಕರ್ತ ಭೋಗ್ತಾ ಆಗಿ ಎಲ್ಲ ಮಾಡ್ತಿರ್ತಾನೆ. ಪುದ್ಗಲ ತನ್ನ ಕೆಲಸವನ್ನು ಮಾಡ್ತಾ ಇರ್ತದೆ, ತಾನೇ ಕರ್ತ ಭೋಗ್ತಾ ಮಾಡ್ಕೊಂಡಿರ್ತದೆ. ಅದು ಯಾವ ರೀತಿ ಈಗ ಮಣ್ಣಿನಿಂದ ಗಡಿಗೆ ಆಗ್ತದೆ ಅಲ್ವಾ? ಮಣ್ಣಿನಿಂದ ಗಡಿಗೆ ಆಗ್ತದೆ. ಹಾಂ, ಯಾವಾಗ? ಆವಾಗ ಮಣ್ಣಿನಿಂದನೇ ಗಡಿಗೆ ಆಯಿತು. ಆ ಮಣ್ಣಿನಲ್ಲಿ ಮಣ್ಣೇ ಇದೆ ಮತ್ತು ಗಡಿಗೆಯಲ್ಲಿ ಮಣ್ಣೇ ಇದೆ ಅಲ್ವಾ? ಎರಡು ಒಂದೇ ಜಾತಿಯದ್ದಿದೆ. ಆದರೆ ಅಲ್ಲಿ ಮಾಡುವಂಥ ಕುಂಬಾರ ಏನಿದಾನಲ್ಲ, ಕುಂಬಾರ ಅವನು ಕೇವಲ ನಿಮಿತ್ತ ಮಾತ್ರ, ಅವನು ಅಲ್ಲಿ ಇಲ್ಲ. ಈಗ ಗಡಿಗೆ ಗಡಿಗೆ ಇದೆ, ಮಣ್ಣಿಂದು ಮಣ್ಣಿಂದೇ ಇದೆ, ಮಣ್ಣು ಗಡಿಗೆ ಇದೆ, ಗಡಿಗೆ ಮಣ್ಣೇ ಇದೆ ಅಲ್ವಾ? ಅದೇ ರೀತಿ ಇಲ್ಲಿ ಜೀವ ಮತ್ತು ಪುದ್ಗಲಗಳ ಈ ಸಂಬಂಧ ಕಾರ್ಯಗಳನ್ನು ನಾವು ತಿಳ್ಕೊಂಡ್ರೆ ಈ ಉದಾಹರಣೆಯಿಂದ ನೀವು ಬಹಳ ಸುಂದರವಾಗಿ ಅರ್ಥ ಮಾಡ್ಕೋಬೋದು. ಸಮುದ್ರದ ಉದಾಹರಣೆಯಿಂದ ನೀವು ಬಹಳ ಸುಂದರವಾಗಿ ಜೀವ ಮತ್ತು ಈ ಪುದ್ಗಲ ಶರೀರಗಳು ಅಥವಾ ಕರ್ಮಗಳದ್ದು ಈ ಸಂಬಂಧ, ನಿಮಿತ್ತ ನೈಮಿತ್ತಿಕ ಸಂಬಂಧ, ಇದನ್ನು ನೀವು ಬಹಳ ಸುಲಭವಾಗಿ ತಿಳಿಬೋದು ಈ ಸ್ಥಳದಲ್ಲಿ ಅಲ್ವಾ? ಹಾಂ, ಇನ್ನು ಮುಂದೆ ಹಾಗಾದರೆ ಪ್ರಶ್ನೆ 416. ಆತ್ಮನು ಅನೇಕ ಪ್ರಕಾರದ ಕರ್ಮಗಳನ್ನು ಮಾಡುತ್ತಾನೆ ಮತ್ತು ಭೋಗಿಸುತ್ತಾನೆ ಎನ್ನುವುದರ ಬಗ್ಗೆ ವ್ಯವಹಾರ ನಯದ ಮಾತು ಏನಿದೆ? ಅಂದರೆ ವ್ಯವಹಾರ ನಯವು ಏನೆಂದು ಹೇಳುತ್ತದೆ? ಈಗ ಇದಕ್ಕೆ ಉತ್ತರ ರೂಪವಾಗಿ ಆಚಾರ್ಯ ಶ್ರೀ ಕುಂದಕುಂದರು ಸಮಯಸಾರದ ಕರ್ತೃಕರ್ಮ ಅಧಿಕಾರದ ಗಾಥಾ ಸಂಖ್ಯೆ 84ನ್ನು ಹೇಳುತ್ತಾರೆ. ಕೇಳುತ್ತೀರಿ ಹಾಗಾದರೆ? ಪ್ರಾರಂಭ. ವ್ಯವಹಾರ ಸಾಧು ಆಧ ಕಮ್ಮ ಆಧ ಪುಗ್ಗಲ ಕಮ್ಮಂ ಕರೇದಿ ನೇಯವಿಹಂ ತಂ ಚೇವ ಪುಣೋ ವೇಯ ಈ ಪುಗ್ಗಲ ಕಮ್ಮಂ ಅಣೇಯವಿಹಂ. ಇಲ್ಲಿ ಇನ್ನೊಂದ್ಸಲ ಗಾಥೆಯನ್ನು ಕೇಳ್ರಿ. ವ್ಯವಹಾರ ಸಾಧು ಆದ ಪುಗ್ಗಲ ಕಮ್ಮಂ ಕರೇದಿ ನೇಯ ವಿಹಂ ತಂ ಚೇವ ಪುಣೋ ವೇ ಯಾಯಿ ಪುಗ್ಗಲ ಕಮ್ಮಂ ಅಣೇಯ ವಿಹಂ. ಈಗ ಗಾಥೆಯ ಅರ್ಥವನ್ನು ಕೇಳಿರಿ. ವ್ಯವಹಾರ ನಯದ ಮತವೂ ಹೀಗೆ ಇದೆ. ಆತ್ಮನು ಹಲವು ಪ್ರಕಾರದ ಪುದ್ಗಲ ಕರ್ಮಗಳನ್ನು ಮಾಡುತ್ತಾನೆ ಮತ್ತು ಅವೇ ಹಲವು ಪ್ರಕಾರದ ಕರ್ಮಗಳನ್ನು ಭೋಗಿಸುತ್ತಾನೆ. ಇದು ವ್ಯವಹಾರ ನಯದ ಮಾತು ಇದೆ. ಅರ್ಥ ಆಗ್ತಿದೆಯಲ್ಲ ಇದು ನಿಮಗೆ? ನಿಶ್ಚಯ ನಯದ್ದು ಹಿಂದೆ ಹೇಳಿದ್ದಿದೆ ಸಾಕಷ್ಟು, ಮತ್ತೆ ಮುಂದೆ ಬೇಕಾದಷ್ಟು ಹೇಳೋದಿದೆ. ಇದು ವ್ಯವಹಾರ ನಯ ಈ ರೀತಿ ಮಾತನ್ನು ಹೇಳುತ್ತದೆ. ಏನು ಹೇಳ್ತದೆ? ಆತ್ಮನು ಹಲವು ಪ್ರಕಾರದ ಕರ್ಮಗಳನ್ನು ಮಾಡುತ್ತಾನೆ ಮತ್ತು ಅವೇ ಹಲವು ಪ್ರಕಾರದ ಕರ್ಮಗಳನ್ನು ಭೋಗಿಸುತ್ತಾನೆ. ಈ ರೀತಿ ವ್ಯವಹಾರ ನಯ ಹೇಳ್ತದೆ. ಆದರೆ ಯಾಕೆ ಇದನ್ನು ಹೀಗೆ ಹೇಳ್ತದೆ ಅನ್ನೋದ್ರ ಬಗ್ಗೆ ನೀವು ನಾಳೆ ಬಂದೇ ಕೇಳಬೇಕಾಗ್ತದೆ. ಈಗ ಅದಕ್ಕೆ ಸಮಯ ಅವಕಾಶ ನನಗೇನು ಕಾಣೋದಿಲ್ಲ ಅಲ್ವಾ? ಹಾಗಾದರೆ ನಾಳೆ ನೀವು ಸಮಯಕ್ಕೆ ಸರಿಯಾಗಿ ಬಂದುಬಿಡ್ತೀರಿ. ಬರ್ರಿ, ಒಳ್ಳೆಯದು. ಆಯ್ತು, ಬರ್ರಿ, ಒಳ್ಳೆಯದು.